Praise the Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದ ವಿಡಿಯೋದಲ್ಲಿ ಸ್ಪಿರಿಚುವಲ್ ವಾರ್ಫೇರ್, ಆಧ್ಯಾತ್ಮಿಕ ಯುದ್ಧ ಅಂತ ಹೇಳಿದ್ರೆ ಏನು ಅಂತೇಳಿ ಮೊದಲ ಭಾಗವನ್ನು ನಾವು ಅಪ್ಲೋಡ್ ಮಾಡಿದ್ವಿ. ಅದರ ಮುಂದುವರೆದ ಭಾಗವನ್ನು ನಾವು ಈ ದಿನ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಯಾಕಂತೇಳಿದ್ರೆ ಮುಂದೆ ಬರುವಂಥ ಅಪ್ಡೇಟ್ಗಳು ನಿಮಗೆ ದೊರೆಯುವಂಥದ್ದಾಗಿದೆ. ಅದು ಮಾತ್ರವಲ್ಲ, ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಪಿ ಮಾಡಿರ್ತೀವಿ. ಆ ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ರಕ್ಷಣೆಯನ್ನು ಕುರಿತು, ಪಾಪದ ಪಾಪವನ್ನು ಕುರಿತು, ಅಹಂಕಾರವನ್ನು ಕುರಿತು, ಮಾನಸಾಂತರವನ್ನು ಕುರಿತು, ದೇವರ ನಂಬಿಗಸ್ತಿಕೆಯನ್ನು ಕುರಿತು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಖಂಡಿತವಾಗಿ ಈ ಸಂದೇಶಗಳು ನಿಮಗೆ ಆಧ್ಯಾತ್ಮಿಕವಾಗಿ ಉಪಯೋಗವನ್ನು ತರುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ಕಳೆದ ಬಾರಿ ನೋಡಿದ್ವಿ, ಆಧ್ಯಾತ್ಮಿಕ ಯುದ್ಧ ಅಂತ ಹೇಳಿದ್ರೆ ಇದು ನಾವು ಆತ್ಮದಲ್ಲಿ ಮಾಡುವಂಥ ಯುದ್ಧ, ಆತ್ಮದಲ್ಲಿ ಮಾಡುವಂಥ ಯುದ್ಧ. ಕಳೆದ ಏನೋ ವಿಡಿಯೋದಲ್ಲಿ ನಾವು ಹೇಳಿದ್ವಿ, ಓಲ್ಡ್ ಟೆಸ್ಟಮೆಂಟಲ್ಲಿ ನಡೆಯುವಂಥದ್ದು ಶಾರೀರಿಕ ಯುದ್ಧ, ಅಂದರೆ ಮನುಷ್ಯ ಮನುಷ್ಯನಿಗೆ ವಿರುದ್ಧವಾಗಿ ಹೋರಾಡುವಂಥದ್ದು. ಆದರೆ ನಾವು ಈ ಹೊಸ ಒಡಂಬಡಿಕೆಯಲ್ಲಿ ನಾವು ಆಧ್ಯಾತ್ಮಿಕ ಯುದ್ಧವನ್ನು ಮಾಡುವಂಥವರಾಗಿದ್ದೇವೆ. ಸೊ ಈ ಆಧ್ಯಾತ್ಮಿಕ ಯುದ್ಧವನ್ನು ನಾವು ಮಾಡಲೇಬೇಕು. ಮಾಡಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ನಾವು ಆಧ್ಯಾತ್ಮಿಕವಾಗಿ ಇರೋದಕ್ಕೆ ಆಗೋದಿಲ್ಲ. ಬಹಳ ಸರಳವಾಗಿ ನೀವು ಸ್ಪಿರಿಚುವಲ್ ಲೈಫ್ ಮಾಡಬೇಕು ಅಂತ ಹೇಳಿದ್ರೆ, ಸ್ಪಿರಿಚುವಲ್ ಆಗಿರಬೇಕು ಅಂತ ಹೇಳಿದ್ರೆ ನೀವು ಸ್ಪಿರಿಚುವಲ್ ವಾರನ ಮಾಡಲೇಬೇಕಾಗತ್ತೆ. ಅದನ್ನು ಮಾಡಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ನೀವು ಸ್ಪಿರಿಚುವಲ್ ಆಗಿ ಇರೋದಕ್ಕೆ ಆಗೋದಿಲ್ಲ. ನಾವು ಅದರಿಂದ ಇದನ್ನು ಹೇಳಿದ್ವಿ. ನಾವು ಆಧ್ಯಾತ್ಮಿಕವಾಗಿ ಯುದ್ಧವನ್ನು ಮಾಡೋದಕ್ಕಿಂತ ಮುಂಚೆ ನಮ್ಮ ವೈರಿ ಯಾರು ಅಂತ ನಾವು ತಿಳ್ಕೊಳ್ಬೇಕು, ಅವನ ಬಲವನ್ನು ತಿಳ್ಕೊಳ್ಬೇಕು, ಅವನ ವೀಕ್ನೆಸ್ನ ತಿಳ್ಕೊಳ್ಬೇಕು, ಮತ್ತು ನಮ್ಗೆ ಯಾರೆಲ್ಲ ಸಹಾಯ ಮಾಡ್ತಾರೆ ಅದನ್ನು ಸಹ ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ವಿ. ನೋಡ್ರಿ, ನಮಗೆ ನಿಮಗೆ ವಿರೋಧಿಯಾಗಿರುವಂಥ ವಿರೋಧಿಯಾಗಿಂಥವ್ರು ಯಾರು ಅಂತ ಹೇಳಿದ್ರೆ ಸೈತಾನನಾಗಿದ್ದಾನೆ. ದೇವರಿಗೆ ವಿರೋಧವಾಗಿರುವಂಥವನು, ದೇವರ ಜನರಿಗೆ ವಿರೋಧವಾಗಿರುವಂಥವನು ಯಾರು ಅಂತ ಹೇಳಿದ್ರೆ ಸೈತಾನನಾಗಿದ್ದಾನೆ. ಆತನ ವಿರುದ್ಧವಾಗಿ ನಾವು ಯುದ್ಧವನ್ನು ಮಾಡುವಂಥವರಾಗಿದ್ದೇವೆ, ಆಧ್ಯಾತ್ಮಿಕ ಯುದ್ಧವನ್ನು. ಸೊ ಅನೇಕರೇನು ಮಾಡ್ತಾರೆ ಅಂತ ಹೇಳಿದ್ರೆ ಸೈತಾನನ ಕುರಿತು ಬಹಳ ತುಂಬ ಉತ್ಪ್ರೇಕ್ಷೆಯಾಗಿ ಕೆಲವು ಕಾರ್ಯಗಳನ್ನು ಹೇಳೋದನ್ನು ನೋಡ್ತೇವೆ. ನೋಡ್ರಿ, ಯಾವಾಗಲೂ ನಾವು ಸೈತಾನನನ್ನು ಅಧಿಕವಾಗಿ ನಾವು ಆತನ ಬಗ್ಗೆ ಮಾತನಾಡುವುದನ್ನಾಗಲಿ, ಇಲ್ಲ ಅಧಿಕವಾಗಿ ಆತನಿಗೆ ಏನೋ ಅವನಿಗೆ ಅಂಥ ಬಲ ಇದೆ, ಇಷ್ಟು ಬಲ ಇದೆ ಅಂತೇಳಿ ಹೇಳೋದಾಗಲಿ, ಅದನ್ನು ಬಿಟ್ಟು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ದೇವರನ್ನು ದೇವರನ್ನು ಆತನ ಅತ್ಯಧಿಕ ಬಲವನ್ನು ನಾವು ಆಶ್ರಯಿಸಿಕೊಂಡವರಾಗಿರುವುದಾದರೆ ನಮಗೆ ಖಂಡಿತವಾಗಿ ಸೈತಾನನ ಬಲ ಏನೂ ಇಲ್ಲ ಅಂತೇಳಿ ನಮಗೆ ಚೆನ್ನಾಗಿ ಅರ್ಥವಾಗುವಂಥದ್ದಾಗಿದೆ. ನೋಡಿ, ಸೈತಾನ ನೀವು ಹೆಚ್ಚಿಸ್ಬೋದು ಮತ್ತು ಕಡಿಮೆ ಬೇಕಾದ್ರೂ ಮಾಡ್ಬೋದು. ಹೆಚ್ಚಿಸ್ಬೋದು, ಯಾವ ರೀತಿ ಹೆಚ್ಚಿಸ್ಬೋದು ಅಂತ ನೋಡುವಾಗ ನಾವು ಮೋಶೆ ಕಾನಾನ್ ದೇಶವನ್ನು ನೋಡೋದಕ್ಕೆ ಹನ್ನೆರಡು ಜನಗಳು ಏನು ಸ್ಪೈಗಳನ್ನ ಕಳಿಸುವಾಗ, ಗೂಢಚಾರನ ಕಳಿಸುವಾಗ ಅದರಲ್ಲಿ ಹತ್ತು ಜನ ನೆಗೆಟಿವ್ ರಿಪೋರ್ಟ್ನ ಹೇಳ್ತಾರೆ, ಇಬ್ಬರು ಪಾಸಿಟಿವ್ ರಿಪೋರ್ಟ್ ಹೇಳ್ತಾರೆ, ಕಾಲೇಬ್ ಮತ್ತು ಯೆಹೋಶುವ. ಸೊ ಇತ್ ಈ ಹತ್ತು ಜನ ಹನ್ನೆರಡು ಹತ್ತು ಜನ ನೆಗೆಟಿವ್ ರಿಪೋರ್ಟ್ ಏನು ಹೇಳೋದು ಅಂತ, ಅವರು ಉನ್ನತವಾಗಿದ್ದಾರೆ, ಅವರು ಅಷ್ಟು ಬಲಿಷ್ಠರಾಗಿದ್ದಾರೆ, ಇಷ್ಟು ಬಲಿಷ್ಠರಾಗಿದ್ದಾರೆ ಅಂತೇಳಿ ಅವ್ರು ಹೇಳೋದನ್ನು ನೋಡ್ತೇವೆ. ಅದೇ ಪ್ರಕಾರವಾಗಿ ಜನಗಳೇನು ಮಾಡ್ತಾರೆ ಅಂತ ಹೇಳಿದ್ರೆ, ಸೈತಾನನ ಕುರಿತು ಭಯವುಳ್ಳವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಸೈತಾನನ ಬಗ್ಗೆ ಒಂದು ಜ್ಞಾನ ಇಲ್ಲದೆ ಇರುವಂಥದ್ದು, ಅಂದರೆ ಸೈತಾನನ ಯಾರು ಅಂತೇಳಿ ತಿಳಿದುಕೊಳ್ಳದೆ ತಿಳಿದುಕೊಳ್ಳದೆ ಇರುವಂಥವ್ರು. ಮತ್ತು ಇನ್ನು ಕೆಲವರು ಭಯಪಡಿಸೋರು ಅಂತಿದ್ದಾರೆ, ಸೈತಾನ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾರೆ ಅಂತೇಳಿ ಭಯಪಡಿಸೋರು ಭಯಪಡಿಸುವಂಥವ್ರು ಇದ್ದಾರೆ. ಸೊ ಅದಕ್ಕೋಸ್ಕರನೇ ನಾವು ಪ್ರತಿಯೊಬ್ಬರು ಸಹ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು, ದೇವರ ವಾಕ್ಯಗಳು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರಬೇಕು ಅಂತೇಳಿ. ಅದಕ್ಕೆ ನಾವು ಯಾವಾಗಲೂ ಹೇಳುವಂಥದ್ದು, ದೇವರ ವಾಕ್ಯಗಳನ್ನು ಕಲೀರಿ, ದೇವರ ವಾಕ್ಯಗಳನ್ನು ಓದ್ರಿ, ಅಭ್ಯಾಸ ಮಾಡಿರಿ, ನಿಮ್ಗೆ ಆಗಲೇ ಗೊತ್ತಾಗುವಂಥದ್ದು. ಸೈತಾನ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ, ಈತನು ಒಬ್ಬ ದೇವರ ಸೃಷ್ಟಿಯಾಗಿದ್ದಾನಷ್ಟೇ. ಅವನು ಸೈತಾನ ಅಂತೇಳಿ ದೇವರ ಸೃಷ್ಟಿ ಮಾಡಲಿಲ್ಲ, ದೇವರ ಸೃಷ್ಟಿಯಾಗಿದ್ದ ಅವನು. ಅವನು ದೇವರ ಸೃಷ್ಟಿ. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ ನೋಡುವಾಗ, ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಹದಿಮೂರನೇ ವಾಕ್ಯ ನೋಡುವಾಗ ಆತನು ದೇವರ ಸೃಷ್ಟಿ ಅಂತೇಳಿ ನಮ್ಗೆ ಗೊತ್ತಾಗುವಂಥದ್ದಾಗಿದೆ. ಅವನು ಯಾರಾಗಿದ್ದ ನೋಡಬೇಕಾದ್ರೆ ಅವನು ಕೆರೂಬಿ ಆಗಿರ್ತಾನೆ. ಅವನು ಕೆರೂಬಿಯಾಗಿದ್ದ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಅವನು ಎಲ್ಲಿದ್ದ ನೋಡ್ಬೇಕಾದ್ರೆ ಅವನು ದೇವರ ಪರ್ವತದಲ್ಲಿದ್ದನು. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನೋಡಬೇಕಾದ್ರೆ, ನೀನು ನಿನ್ನ ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದೆನು ಅಂತೇಳಿ ನೋಡಬೇಕಾದ್ರೆ ಆತನು ದೇವರ ಪರಿಶುದ್ಧ ಪರ್ವತದಲ್ಲಿ ಇದ್ದ. ಅವನು ಸೈತಾನಕ್ಕಿಂತ ಮುಂಚೆ ಯಾವ ಏನಾಗಿದ್ದ? ಅವನು ನಿರ್ದೋಷಿಯಾಗಿದ್ದ. ನಿನ್ನ ನಡತೆಯು ನಿರ್ದೋಷ, ನಿರ್ದೋಷಿಯಾಗಿದ್ದ. ಇಪ್ಪತ್ತೆಂಟನೇ ಅಧ್ಯಾಯ ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಅವನು ಬುದ್ಧಿವಂತನಾಗಿದ್ದ. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಾಕ್ಯ ನೋಡಬೇಕಾದ್ರೆ, ನೀನು ದಾನಿಯೇಲನಿಗಿಂತಲೂ ಬುದ್ಧಿವಂತನು, ನಿನಗೆ ಮರೆಯಾದ ಮರ್ಮವು ಮರ್ಮವು ಯಾವುದೂ ಇಲ್ಲ ಅಂತ ಹೇಳೋದನ್ನು ನೋಡ್ತೇವೆ. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಾಕ್ಯವನ್ನು ನೋಡುವಾಗ, ಇಪ್ಪತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯವನ್ನು ನೋಡುವಾಗ ಅವನು ಉಬ್ಬಿದ ಮನಸ್ಸುಳ್ಳವನಾದನು. ಇದು ಅವನು ದೇವರ ಸನ್ನಿಧಿಯಿಂದ ತಳ್ಳಲ್ಪಡೋದಕ್ಕೆ, ಸೈತಾನಾಗೋದಕ್ಕೆ ಕಾರಣ ಏನಾಯಿತು ಅಂತ ಹೇಳಿದ್ರೆ ಇದು ಉಬ್ಬಿದ ಮನಸ್ಸುಳ್ಳವನಾದನು. ನಾನು ದೇವರು, ದೇವರ ಸಿಂಹಾಸನಕ್ಕಿಂತಲೂ. ನೋಡಿ, ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನೀನು ಉಬ್ಬಿದ ಮನಸ್ಸುಳ್ಳವನಾಗಿ, ಆಹಾ ನಾನು ದೇವರು, ಸಮುದ್ರದ ಮಧ್ಯದಲ್ಲಿ ದೇವರ ಆಸನವನ್ನು ಎತ್ತಿದ್ದೇನೆ ಅಂದುಕೊಂಡಿಯಷ್ಟೇ. ನೀನು ನಿನ್ನ ಮನಸ್ಸನ್ನು ದೇವರ ಮನಸ್ಸಿನಷ್ಟು ಹೆಚ್ಚಿಸಿಕೊಂಡಿದ್ದೇನು. ನೀನು ಎಂದಿಗೂ ದೇವರಲ್ಲ, ನೀನು ನರಪ್ರಾಣಿಯೇ. ನೋಡಿದ್ರೆ ಅವನು ಉಬ್ಬಿದ ಮನಸ್ಸುಳ್ಳವನಾದನು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಯೆಹೆಜ್ಕೇಲ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾರನೇ ವಾಕ್ಯವನ್ನು ನೋಡುವಾಗ, ನಿನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ನಿನ್ನ ನಿನ್ನಲ್ಲಿ ಬಲಾತ್ಕಾರವು ತುಂಬಿ ನೀನು ಪಾಪಿಯಾದಿ. ಆದ ಕಾರಣ ದೇವರು ಆದ ಕಾರಣ ನಾನು ನಿನ್ನನ್ನು ದೇವರ ಪರ್ವತದಿಂದ ಹೊಲಸನ್ನಾಗಿ ತಳ್ಳಿಬಿಟ್ಟೆನು. ಹೌದು, ನೆರಳು ಕೊಡುವ ಕೆರುಬಿಯೇ, ಕೆಂಡದ ಮಳೆಯ ಮಧ್ಯದಲ್ಲಿನ ನಿನ್ನ ನೆಲೆಯಿಂದ ನಿನ್ನನ್ನು ನಾನಿನ್ನನ್ನು ಕಿತ್ತು ಧ್ವಂಸ ಮಾಡಿದೆನು. ನೋಡಿದ್ರ, ಅವನು ಪಾಪಿಯಾಗಿ ತಳ್ಳಲ್ಪಟ್ಟನು, ಅವನು ಬಿದ್ದು ಹೋದ ಕೆರುಬಿಯಾಗಿದ್ದಾನೆ ಅಷ್ಟೇ. ಸೊ ಈತನಿಗೆ ತುಂಬ ಮಹತ್ವವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ, ತುಂಬ ಮಹತ್ವವನ್ನು ಕೊಡುವಂಥ ಅವಶ್ಯಕತೆ ಇಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆತನನ್ನು ಬಹಳವಾಗಿ ವರ್ಣಿಸುತ್ತಾ ಆತನನ್ನು ಮಹಿಮೆ ಪಡಿಸೋದನ್ನು ನೋಡ್ತೇವೆ. ನೋಡ್ರಿ, ಯಾವಾಗಲೂ ನಾವು ದೇವರನ್ನು ಮಹಿಮೆ ಪಡಿಸ್ಬೇಕೇ ಹೊರತು ಸೈತಾನನನ್ನು ಮಹಿಮೆ ಪಡಿಸೋದಕ್ಕೆ ಹೋಗಬಾರ್ದು. ಸೈತಾನನನ್ನು ಅವನನ್ನು ಹೆಚ್ಚಿಸೋದಕ್ಕೆ ಹೋಗಬಾರ್ದು. ಸೈತಾನ ಅವನು ಯಾರಾಗಿದ್ದಾನೆ ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ನಿಮಗೆ ಹೇಳಿದ್ವಿ. ಅವನು ಕೆರುಬಿಯಾಗಿದ್ದಾನೆ, ಅವನು ದೇವರ ಸೃಷ್ಟಿಯಾಗಿದ್ದ, ಕೆರುಬಿಯಾಗಿದ್ದ. ಆದರೆ ಉಬ್ಬಿದ ಮನಸ್ಸುಳ್ಳವನಾದ, ದೇವರಿಗಿಂತ ಹೆಚ್ಚಿಸ್ಕೊಳ್ಳೋದಕ್ಕೆ ನೋಡ್ದ, ಅವನು ಬಿದ್ದು ಹೋಗೋದನ್ನು ನೋಡ್ತೇವೆ. ಈ ಸೈತಾನನ ಸ್ವಭಾವಗಳನ್ನು ನೋಡುವಾಗ ಅವನೇನಾಗಿದ್ದಾನೆ ಅಂತ ನೋಡುವಾಗ ಅವನು ಯುಕ್ತಿಯುಳ್ಳವನಾಗಿದ್ದಾನೆ, ಮೋಸಗಾರನಾಗಿದ್ದಾನೆ, ಸುಳ್ಳುಗಾರನಾಗಿದ್ದಾನೆ, ಪಾಪ ಮಾಡುವನಾಗಿದ್ದಾನೆ, ಶೋಧಕನಾಗಿದ್ದಾನೆ, ಉಬ್ಬಿದ ಮನಸ್ಸುಳ್ಳವನಾಗಿದ್ದಾನೆ ಮತ್ತು ದೂರುಗಾರನಾಗಿದ್ದಾನೆ. ಇದು ಸೈತಾನನ ಸ್ವಭಾವಗಳು. ಸೈತಾನನಿಗಿರುವಂಥ ಶಿರೋನಾಮಗಳು ಏನಂತ ನೋಡುವಾಗ ಅವನು ಬೆಲ್ಜಬೂಲ, ಉದಯ ನಕ್ಷತ್ರ, ಇಹಲೋಕಾಧಿಪತಿ, ಈ ವಾಯುಮಂಡಲದ ಅಧಿಪತಿ, ವಾಯುಮಂಡಲದ ಅಧಿಪತಿ, ಅಂಧಕಾರದ ಲೋಕಾಧಿಪತಿ, ಅಧೋಲೋಕದ ಅಧಿಕಾರಿ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ.
ಈ ಸೈತಾನನ ಚಟುವಟಿಕೆಗಳು ಏನು ಅಂತ ನೋಡುವಾಗ, ಇವನ ಆಕ್ಟಿವಿಟಿ ಏನು, ಇವನು ಮಾಡುವಂಥ ಕೆಲಸಗಳನ್ನು ಏನು ಅಂತ ನೋಡುವಾಗ, ಇವನು ದೇವರ ಅಪ್ಪಣೆಯನ್ನು ಪ್ರಶ್ನಿಸುವಂಥದ್ದು, ದೇವರು ಏನು ಹೇಳ್ತಾರೋ ಅದನ್ನು ಕ್ವಶನ್ ಮಾಡುವಂಥದ್ದು, ಕ್ವಶನ್ ರೈಸ್ ಮಾಡುವಂಥದ್ದು, ಸುಳ್ಳು ವಾಗ್ದಾನಗಳನ್ನು ಮಾಡುವಂಥದ್ದು, ಸುಳ್ಳು ವಾಗ್ದಾನವನ್ನು ನೀಡುವಂಥದ್ದು, ದೇವರ ಒಳ್ಳೆತನವನ್ನು ಕುರಿತು ಸಂದೇಹ ತರುವಂಥದ್ದು. ಜೆನೆಸಿಸ್ ಚಾಪ್ಟರ್ ಏನೋ ತ್ರೀ ವರ್ಸ್ ಒನ್ ಇರ್ಬೋದು. ಜೆನೆಸಿಸ್ ಚಾಪ್ಟರ್ ಆದಿಕಾಂಡ ಮೂರನೇ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ದೇವರ ವಾಕ್ಯದಲ್ಲಿ ಬರೆದಿರೋ ನೋಡುತ್ತೇವೆ, ದೇವರ ಒಳ್ಳೆತನವನ್ನು ಬಗ್ಗೆ ಸಂದೇಹ ತರುವಂಥದ್ದು. ನೋಡಿ, Genesis chapter three verse three to Genesis chapter three verse five, ಆದಿಕಾಂಡ ಮೂರನೇ ಅಧ್ಯಾಯ ಐದನೇ ವಾಕ್ಯವನ್ನು ನೋಡುವಾಗ, ನಾಲ್ಕು ಮತ್ತು ಐದು ವಾಕ್ಯವನ್ನು ನೋಡುವಾಗ, ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆದರ ಕೆಟ್ಟದರ ಭೇದವನ್ನು ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದನು ಅಂದಿತು. ನೋಡಿದ್ರಾ ಯಾವ ರೀತಿಯಾಗಿ ಆತನು ದೇವರ ಒಳ್ಳೆತನ ಬಗ್ಗೆ ಸಂದೇಹ ತರೋದನ್ನು ನೋಡುತ್ತೇವೆ. ಮತ್ತು ಪಾಪ ಮಾಡೋದಕ್ಕೆ ಪ್ರೇರೇಪಿಸುವಂಥದ್ದು. ನೋಡಿ, ಪಾಪ ಮಾಡೋದಕ್ಕೆ ಪ್ರೇರೇಪಣೆ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಇದು ಸೈತಾನನಿಂದ ಬರುವಂಥದ್ದಾಗಿದೆ, ಸೈತಾನನಿಂದ ಬರುವಂಥದ್ದಾಗಿದೆ. ಮತ್ತು ಅಸ್ವಸ್ಥತೆಯನ್ನು ತಂದು ಹಾಕುವಂಥದ್ದು, ಅಸ್ವಸ್ಥತೆಯನ್ನು ತಂದು ಹಾಕುವಂಥದ್ದು. ನೋಡಿ, ಲೂಕ್ ಚಾಪ್ಟರ್ ಥರ್ಟೀನ್, ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹನ್ನೊಂದು ಮತ್ತು ಹದಿನಾರನೇ ವಾಕ್ಯವನ್ನು ನೋಡುವಾಗ, ಲೂಕ್ ಚಾಪ್ಟರ್ ಲೂಕನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹನ್ನೊಂದನೇ ವಾಕ್ಯ ಮತ್ತು ಹದಿನಾರನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಅಲ್ಲಿ ಹದಿನೆಂಟು ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳ ಒಬ್ಬ ಸ್ತ್ರೀಯು ಇದ್ದಳು. ಆಕೆ ನಡುಬೊಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲ ಮೇಲಕ್ಕೆ ಎತ್ತಲಾರದೆ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆ, ಅಮ್ಮ, ನಿನ್ನ ರೋಗ ಬಿಡುಗಡೆ ಆಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನಿಟ್ಟನು. ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ಮತ್ತು ಹದಿನಾರನೇ ವಾಕ್ಯವನ್ನು ನೋಡುವಾಗ, ಹಾಗಾದರೆ ಹದಿನೆಂಟು ವರ್ಷಗಳ ತನಕ ಸೈತಾನನ್ನು ಕಟ್ಟಿ ಹಾಕಿದವಳು ಅಬ್ರಹಾಮನ ವಂಶದವಳಾಗಿರುವ ಈಕೆಯನ್ನು ಸಬ್ಬತ್ ದಿನದಲ್ಲಿ ನಾನು ಕಟ್ಟಿನೊಳಗಿಂದ ಬಿಡಿಸಬಾರದು ಎಂದು ಉತ್ತರ ಕೊಟ್ಟನು ಅಂತ ನೋಡೋದನ್ನು ಹೇಳೋದನ್ನು ನೋಡ್ತಾ ಇದ್ದೇವೆ. ಅಂದರೆ ಯಾವ ರೀತಿಯಾಗಿ ಸೈತಾನನು ಅಸ್ವಸ್ಥತೆಯನ್ನು ತಂದು ಹಾಕೋದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ರಕ್ಷಣೆ ಹೊಂದದಂತೆ ದೇವರ ವಾಕ್ಯಗಳನ್ನು ತೆಗೆದುಹಾಕುವಂಥದ್ದು. This is dangerous. ನೋಡಿ, ರಕ್ಷಣೆಯನ್ನು ಹೊಂದದಂತೆ ದೇವರ ವಾಕ್ಯಗಳನ್ನು ಆತನಿಂದ ಆದ ಏನು ಮಾಡ್ತಾನಂತೆ ಅನ್ನೋ ಸೈತಾನ ತೆಗೆದು ಹಾಕ್ತಾನಂತೆ. ಲೂಕ್ ಚಾಪ್ಟರ್ ಏಯ್ಟ್, ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡನೇ ವಾಕ್ಯವನ್ನು ನೋಡುವಾಗ, Luke chapter eight verse twelve, ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನು ಅವರ ಹೃದಯದಿಂದ ತೆಗೆದು ಬಿಡ್ತಾನೆ. ನೋಡಿದ್ರ, ರಕ್ಷಣೆ ಹೊಂದಂತೆ ವಾಕ್ಯವನ್ನು ತೆಗೆದು ಹಾಕುವಂಥದ್ದು. ಅದಕ್ಕೆ ಹೇಳುವಂಥದ್ದು, ದೇವರ ವಾಕ್ಯಗಳಿಗೆ ನಾವು ಬಹಳ ಬಹಳ ಗಮನವುಳ್ಳವರಾಗಿರಬೇಕು. ದೇವರ ವಾಕ್ಯವನ್ನು ನಿಧಿಯಂತೆ ಕಾಪಾಡಿಕೊಳ್ಬೇಕು ಅಂತ ಹೇಳೋದು ಏನಕ್ಕೆ ಅಂತ ಹೇಳಿದ್ರೆ ಇದಕ್ಕೇನೆ. ಅದು ಮಾತ್ರವಲ್ಲ, ಮೋಸಗೊಳಿಸುವಂತೆ ಅದ್ಭುತ ಕಾರ್ಯಗಳನ್ನು ಸೈತಾನ ಮಾಡ್ತಾನಂತೆ ಸೈತಾನನು. ನೋಡಿ, ಸೆಕೆಂಡ್ ಥೆಸಲೋನಿಕನ್ಸ್ ಎರಡು ಥೆಸಲೋನಿಕ ಎರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯವನ್ನು ನೋಡುವಾಗ, ಆ ಅಧರ್ಮ ಸ್ವರೂಪನು ಪ್ರತ್ಯಕ್ಷತೆಯು ಸೈತಾನನ ಮಾಟಕ್ಕನುಸ ಮಾಟಕ್ಕನುಗುಣವಾಗಿರುವುದು. ಅದು ಮೋಸಗೊಳಿಸುವ ಸಕಲ ವಿಧವಾದ ಮಹತ್ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲ ವಂಚನೆಗಳಿಂದಲೂ ಕೂಡಿ ನಾಶನ ಮಾರ್ಗದಲ್ಲಿರುವಗೋಸ್ಕರ ಸಂಭವಿಸುವುದು. ನೋಡಿದ್ರ, ಆತನು ಮೋಸಗೊಳಿಸುವಂತೆ ಅದ್ಭುತ ಕಾರ್ಯಗಳನ್ನು ಸಹ ಮಾಡುವಂಥವನಾಗಿದ್ದಾನೆ. ಅದು ಮಾತ್ರವಲ್ಲ, ಮನುಷ್ಯರ ಒಳಗೆ ಪ್ರವೇಶಿಸಿ ದ್ರೋಹ ದ್ರೋಹಕ್ಕೆ ಪ್ರೇರೇಪಿಸಿದಂತೆ, ಮನುಷ್ಯನ ಒಳಗೆ ಪ್ರವೇಶಿಸಿ ದ್ರೋಹಕ್ಕೆ ಪ್ರೇರೇಪಿಸಿದಂತೆ. ನೋಡಿ, ಲೂಕ್ ಚಾಪ್ಟರ್ ಟ್ವೆಂಟಿ ಟು, ಲೂಕ ಇಪ್ಪತ್ತೆರಡನೇ ಅಧ್ಯಾಯ, Luke chapter twenty two three and four. ಆಗ ಸೈತಾನನು ಹನ್ನೆರಡು ಮಂದಿ ಶಿಷ್ಯರ ಲೆಕ್ಕದಲ್ಲಿ ಸೇರಿದವನಾದ ಇಸ್ಕರಿಯೋತ ಎಂಬ ಯೂದನಲ್ಲಿ ಪ್ರವೇಶಿಸಲು ಅವನು ಮಹಾಯಾಜಕರ ಬಳಿಗೂ ಕಾವಲಿನ ದಳವಾಯಿಗಳ ಬಳಿಗೂ ಹೋಗಿ ತಾನು ಯೇಸುವನ್ನು ಹಿಡುಕೊಂಡು ಹಿಡುಕೊಡುವ ಉಪಾಯವನ್ನು ಕುರಿತು ಅವರ ಸಂಗಡ ಮಾತನಾಡಿದನು. ನೋಡಿದ್ರ, ಯೂದನ ಒಳಗೆ ಸೈತಾನ ಹೊಕ್ಕ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಅದು ಮಾತ್ರವಲ್ಲ, ಸುವಾರ್ತೆ ಸೇವೆಗೆ ಸೈತಾನನು ಅಡ್ಡಿ ಮಾಡುವಂಥವನಾಗಿದ್ದಾನೆ. ಯಾಕಂತ ಹೇಳಿದ್ರೆ ದೇವರ ವಾಕ್ಯ ಎಲ್ಲಿ ಹೋಗುತ್ತೋ ಅಲ್ಲಿ ಬಿಡುಗಡೆ ಆಗುತ್ತೆ ಅಂತ ಗೊತ್ತು. ಅದಕ್ಕೋಸ್ಕರ ಏನು ಮಾಡ್ತಾನೆ ಆತನು? ಸುವಾರ್ತೆ ಹೋಗದ ಹಾಗೆ ತಡೆಯನ್ನು ಉಂಟು ಮಾಡ್ತಾನೆ. ಫಸ್ಟ್ ಥೆಸಲೋನಿಕನ್ಸ್ ಒಂದು ಥೆಸಲೋನಿಕ ಎರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯವನ್ನು ನೋಡುವಾಗ, ಯಾಕೆಂದರೆ ನಿಮ್ಮ ಬಳಿಗೆ ಬರುವುದಕ್ಕೆ ನಮಗೆ ಮನಸ್ಸಿತ್ತು, ಹೇಗೂ ಪೌಲನೆಂಬ ನಾನು ಒಂದೆರಡು ಸಾರಿ ಬರುವುದಕ್ಕಿದ್ದನು, ಆದರೆ ಸೈತಾನನು ನಮಗೆ ಅಭ್ಯಂತರ ಮಾಡಿದನು. ನೋಡಿದ್ರ, ಸೈತಾನ ಯಾವ ರೀತಿಯಾಗಿ ಅಡ್ಡಿಯನ್ನು ಮಾಡ್ತಾನೆ ಸುವಾರ್ತೆ ಸೇವೆಗೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಅದು ಮಾತ್ರವಲ್ಲ, ದೇವಜನರ ಮೇಲೆ ಯುದ್ಧ ಮಾಡ್ತಾನೆ. Ephesians Ephesians chapter six eleven and twelve.
ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳ್ರಿ. ನಾವು ಹೋರಾಡುವುದು ಮನುಷ್ಯ ಮಾತ್ರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶಮಂಡಲದ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಸೊ ಸೈತಾನನ ಚಟುವಟಿಕೆಗಳೇನಿದೆ ಅದನ್ನು ನಾವು ನಿಮಗೆ ತಿಳಿಸಿದ್ವಿ. ಯಾಕಂತ ಹೇಳಿದ್ರೆ ನಾವು ಯಾರ ವಿರುದ್ಧವಾಗಿ ಹೋರಾಡ್ತಾ ಇದ್ದೇವೆ ಅದನ್ನು ಯಾರು ಅಂತೇಳಿ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕು. ಆಗಲೇ ನಿಮಗೆ ಸುಲಭ ಆತನನ್ನು ಯಾವ ರೀತಿಯಾಗಿ ಎದುರಿಸಬೇಕು ಅಂತೇಳಿ. ನೋಡಿ, ಸೈತಾನನ ಸೈತಾನನ ಕುರಿತು ನೀವು ಎದುರುಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ಆತನ ಬಗ್ಗೆ ಆತನು ನೀವು ಆತನಿಗೆ ನೀವು ಅವಕಾಶ ಕೊಟ್ಟರೆ ಮಾತ್ರನೇ ಆತನು ನಿಮ್ಮಲ್ಲಿ ಕಾರ್ಯ ಮಾಡೋದಕ್ಕೆ ಸಾಧ್ಯ, ನಿಮ್ಮನ್ನು ಹಿಡಿಯೋದಕ್ಕೆ ಸಾಧ್ಯ. ಆದರೆ ನೀವು ಅವಕಾಶ ಕೊಡಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಆತ ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯನೇ ಇಲ್ಲ, ಆತ ನಿಮ್ಮನ್ನು ಮುಟ್ಟೋದಕ್ಕಾಗೋದಿಲ್ಲ. ಅದು ಯಾಕೆ ಅಂತಲೂ ನಾವು ಬರುವಂಥ ಮುಂದಿನ ಭಾಗದಲ್ಲಿ ನಾವು ನಿಮಗೆ ಇದನ್ನು ವಿವರಿಸಿ ಹೇಳ್ತೇವೆ. ಯಾಕೆ ಸಹಿತ ನಿಮ್ಮನ್ನು ಮುಟ್ಟೋದಕ್ಕಾಗಲ್ಲ ಯಾಕೆ ಅಂತೇಳಿ ಅದನ್ನು ಸಹ ಹೇಳ್ತೇವೆ. ಆತನ ಆಯುಧಗಳು ಏನು ಉಪಯೋಗ ಮಾಡ್ತಾನೆ ಅದನ್ನು ಆಯುಧಗಳನ್ನು ಸಹ ನಾವು ನಾಶ ಮಾಡಬಹುದಾಗಿದೆ. ಆತನ ಆಯುಧಗಳು ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ ಯಾಕೆ ಅದನ್ನು ಸಹ ನಿಮ್ಗೆ ಹೇಳ್ಕೊಡ್ತೇವೆ. ಮತ್ತು ಆಧ್ಯಾತ್ಮಿಕವಾಗಿ ನಾವು ಯಾವ ರೀತಿಯಾಗಿ ಯುದ್ಧ ಮಾಡಬೇಕಾಗಿದೆ ಆತನ ವಿರುದ್ಧವಾಗಿ, ನಮ್ಗೆ ಯಾವ ರೀತಿ ಸಹಾಯ ದೊರೆಯುವಂಥದ್ದಾಗಿದೆ ಅದನ್ನು ಸಹ ನಾವು ಮುಂದಿನ ಭಾಗದಲ್ಲಿ ನಾವು ಇನ್ನು ವಿವರವಾಗಿ ತಿಳಿಸುವಂಥವರಾಗಿದ್ದೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.